ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ತುಂಬ ಸಮಸ್ಯೆಯಲ್ಲಿದ್ದೀವಿ, ಸಾಲ ಬಾಧೆ ಎಷ್ಟಂದ್ರೂ ನಿವಾರಣೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಏನೋ ಒಂದು ನಕಾರಾತ್ಮಕತೆ ಕಾಡ್ತಾ ಇದೆ, ಮನೆಯಲ್ಲಿ ಪದೇ ಪದೇ ಜಗಳಗಳಾಗ್ತಾ ಇದೆ, ಅಶಾಂತಿ ನೆಲೆಸಿದೆ, ಏನೋ ಒಂಥರ ಖಿನ್ನತೆ ಬಾಧಿಸಿದೆ, ಮನೆಗೆ ಬಂದರೆ ಸಮಾಧಾನನೇ ಸಿಗ್ತಾ ಇಲ್ಲ ಅನ್ನೋರಿಗೂ ಇದು ಅದ್ಭುತ ಪರಿಹಾರ. ಹಾಗೆ ಅಂಗಡಿಯಲ್ಲೂ ಕೂಡ ವ್ಯಾಪಾರ ಸರಿಯಾಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ವ್ಯಾಪಾರ ಸರಿಯಾಗ್ತಾ ಇಲ್ಲ ಅನ್ನೋರು ಕೂಡ ಜನರ ಕಣ್ಣಿನ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತಂತೆ. ಖಂಡಿತವಾಗಿಯೂ ಆ ರೀತಿ ದೃಷ್ಟಿ ಬಿದ್ದಾಗಲೇ ಈ ರೀತಿಯ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಆವರಿಸ್ತವೆ ಸ್ನೇಹಿತರೆ. ಇದಕ್ಕೆ ಪರಿಹಾರವಾಗಿ ನಾವು ಹೋಗಿ ಯಾವುದೋ ಜ್ಯೋತಿಷ್ಯದ ಹತ್ರ ಹೋಗಿ ಹಣ ಖರ್ಚು ಮಾಡಿ ಏನೋ ಪರಿಹಾರ ಕಂಡುಕೊಳ್ಳೋದಲ್ಲ. ಹಿಂದಿನ ಕಾಲದಿಂದಲೂ ಅನಾದಿ ಕಾಲದಿಂದಲೂ ನಮ್ಮ ಮನೆಯಲ್ಲಿ ಅಡುಗೆಗೆ ಬಳಸೋ ವಸ್ತುಗಳಿಂದಲೇ ನಾವು ಇದಕ್ಕೆಲ್ಲ ಪರಿಹಾರವನ್ನು ಮಾಡ್ಕೊಳ್ತಾ ಬರ್ಬೋದು ಸ್ನೇಹಿತರೆ. ಅದ್ಭುತ ಪರಿಹಾರನೇ ಸಿಗುತ್ತೆ ಸ್ನೇಹಿತರೆ. ದುಡ್ಡು ಖರ್ಚು ಮಾಡಿ ಪರಿಹಾರ ಮಾಡ್ಕೊಂಡ ತಕ್ಷಣವೇ ಅದರಲ್ಲಿ ಫಲ ಸಿಗುತ್ತೆ ಅನ್ನೋದೇನಿಲ್ಲ. ನಮ್ಮ ಮನೆಯಲ್ಲಿ ಸಿಗೋ ಸಣ್ಣ ಪುಟ್ಟ ವಸ್ತುಗಳಿಂದ ಕೂಡ ನಾವು ನಕಾರಾತ್ಮಕತೆಯನ್ನು ಹೊರಗೋಡಿಸ್ಬೋದು ಸ್ನೇಹಿತರೆ. ತುಂಬ ಸಾಲದಿಂದನೂ ಕಿರಿಕಿರಿ ಆಗ್ತಾ ಇದೆ, ಒಂದು ಸಾಲ ತೀರ್ಸೋಕ್ಕೋದ್ರೆ ಇನ್ನೊಂದು ಸಾಲ ಆಗ್ತಾ ಇದೆ. ಈ ಥರ ತಪ್ಪುಗಳು ಒಂದೊಂದು ಸರಿ ನಾವು ತಪ್ಪಾದ ನಿರ್ಧಾರ ತೆಗೆದುಕೊಂಡಿದ್ರಿಂದನೂ ಆಗಿರ್ತವೆ. ಕೆಲವೊಂದು ಸಾರಿ ನಾವು ತಪ್ಪುಗಳನ್ನು ತಪ್ಪು ಅಂತ ತಿದ್ಕೊಂಡು ಏನೋ ಒಂದು ಹೊಸ ವ್ಯವಹಾರ ಮಾಡಿ ಶುರು ಮಾಡಿ ಅದರಲ್ಲಿ ಒಂದು ಏನೋ ಒಂದು ಸಂಪಾದನೆಯನ್ನು ಮಾಡಿ ಇದರಿಂದ ಸಾಲವನ್ನು ಬಗೆಹರಿಸ್ಕೊಳ್ಳೋಣ ಅಂತೇಳಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇರಬೇಕಾದ್ರೆ ಕೂಡ ಅಡೆತಡೆಗಳು ಬಂದು ನಮಗೆ ಅನೇಕ ರೀತಿಯಲ್ಲಿ ತೊಂದರೆ ಕೊಡ್ತಾ ಇರ್ತವೆ ಸ್ನೇಹಿತರೆ. ಅದಕ್ಕೂ ಕೂಡ ಇದು ಸರಳ ಪರಿಹಾರ ಅಂತಲೇ ತಿಳ್ಕೊಬೇಕು. ಈ ಪರಿಹಾರವನ್ನು ನೀವು ಗುರುವಾರ ಭಾನುವಾರ ಮಾಡ್ಕೊಳ್ತಾ ಬರಬೇಕು ಸ್ನೇಹಿತರೆ. ಇವತ್ತಿಂದಲೇ ಶುರು ಮಾಡಿರಿ, ಒಳ್ಳೆಯದಾಗತ್ತೆ. ಅಂಗಡಿಯಲ್ಲಾಗಿರ್ಬೋದು, ಹೋಟೆಲಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಹಾಗೆ ನೀವು ಬೆಳೆ ಬೆಳೀತಾ ಇದ್ದೀವಪ್ಪ, ಆ ಜಾಗದಲ್ಲಿ ಬೆಳೆನೇ ಸರಿಯಾಗಿ ಆಗ್ತಾ ಇಲ್ಲ, ಕಣ್ಣು ದೃಷ್ಟಿಗೋ ಏನೋ ನಮಗೆ ಒಳ್ಳೆ ಬೆಳೆ ಕೈಗೆ ಸಿಗ್ತಾ ಇಲ್ಲ, ಎಲ್ಲ ನಾಶವಾಗಿ ಹೋಗ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ ಮೊದಲೆಲ್ಲ, ಆಮೇಲೆ ಆ ಬೆಳೆ ಇದ್ದಕ್ಕಿದ್ದ ಹಾಗೆ ಒಣಗಲಿಕ್ಕೆ ಶುರುವಾಗತ್ತೆ, ರೋಗಕ್ಕೆ ಶುರುವಾಗತ್ತೆ ಅಂದರೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅಂದರೆ ಜನರ ಕೆಟ್ಟ ದೃಷ್ಟಿಗೆ, ಕಣ್ಣು ದೃಷ್ಟಿಗೆ ಕಲ್ಲೇ ಸಿಡಿಯುತ್ತಂತೆ. ಹಾಗಾಗಿ ಈ ರೀತಿ ದೃಷ್ಟಿ ಬಿದ್ದಾಗ ಕೂಡ ನಾವು ಉನ್ನತಿಯನ್ನು ಹೊಂದಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಏನೋ ಒಂದು ಅಡೆತಡೆಗಳು ಕಾಡ್ತಾನೆ ಇರ್ತವೆ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಕೂಡ ಬಹಳ ಸುಲಭವಾಗಿ ಸಿಗ್ತವೆ ನಿಮಗೆ, ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಕಲ್ಲುಪ್ಪಂತೂ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ. ಕಲ್ಲುಪ್ಪಿಗೆ ಎಂತಹ ದುಷ್ಟ ಶಕ್ತಿಯನ್ನಾಗಲಿ, ನಕಾರಾತ್ಮಕತೆಯನ್ನಾಗಲಿ, ದೃಷ್ಟಿ ದೋಷಗಳನ್ನಾಗಲಿ, ಕಣ್ಣ ದೃಷ್ಟಿಯ ದೋಷಗಳನ್ನಾಗಲಿ ದೂರ ಮಾಡುವ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಇದು ಎಂಥದನ್ನಾದರೂ ಸೆಳೆಯುತ್ತೆ. ಹಾಗಾಗಿ ನೀವು ಕಲ್ಲುಪ್ಪನ್ನು ತಗೊಳ್ರಿ, ಹಾಗೆ ಕಪ್ಪು ಸಾಸಿವೆಯನ್ನೇ ತಗೊಳ್ರಿ ಸ್ನೇಹಿತರೆ. ಇನ್ನೊಂದು ಪದಾರ್ಥ ಕಪ್ಪು ಸಾಸಿವೆ. ನಿಮ್ಮ ಮನೆಯಲ್ಲಿ ನೀವು ಒಗ್ಗರಣೆಗಂತೂ ದಿನನಿತ್ಯ ಕಪ್ಪು ಸಾಸಿವೆಯನ್ನು ಬಳಸ್ತೀರಲ್ವ, ಈ ಕಪ್ಪು ಸಾಸಿವೆಯನ್ನು ತಗೊಳ್ರಿ. ನೀವು ರಾತ್ರಿ ಮಲಗೋಕ್ಕಿಂತ ಮೊದಲು ಈ ಪರಿಹಾರವನ್ನು ಮಾಡಿಕೊಂಡು ದಿನನಿತ್ಯ ಮಲಗ್ರಿ. ಮನೆಯವರು ಎಲ್ಲರೂ ಒಳಗಿದ್ದಾರೆ ಅನ್ನೋ ಸಂದರ್ಭ, ಅಂದರೆ ಈಗ ಮಲಗೋ ಸಮಯಕ್ಕಂತೂ ಎಲ್ಲರೂ ಮನೆ ಒಳಗಿದ್ದೇ ಇರ್ತೀವಲ್ವ ನಾವು. ರಾತ್ರಿ ಸಮಯದಲ್ಲಿ ಎಲ್ಲರೂ ಇನ್ನೇನು ಮಲಗ್ತಾ ಇದ್ದೀವಿ ಅಂದಾಗ ಆ ಸಮಯದಲ್ಲಿ ಮಾಡ್ಕೊಳ್ಳೋವಂಥ ಅದ್ಭುತ ಪರಿಹಾರನೇ ಇದಾಗಿದೆ ಸ್ನೇಹಿತರೆ. ಎಂತಹ ದೃಷ್ಟಿ ದೋಷವೇ ಇರಲಿ, ನಿಮ್ಮ ಮನೆಗಾಗಿರ್ಬೋದು, ನಿಮ್ಮ ಮನೆಯಲ್ಲಿ ವಾಸಿಸ್ತಾ ಇರೋ ಜನರ ಮೇಲೆ ಈ ದೃಷ್ಟಿ ದೋಷವೇ ಬಿದ್ದಿದ್ರೂ ಕೂಡ ಎಲ್ಲವೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದನ್ನು ಅಂಗೈಯಲ್ಲಿ ನೀವು 5 ಬೆರಳುಗಳನ್ನು ಸ್ಪರ್ಶ ಮಾಡಿಯೇ ಉಪ್ಪನ್ನು ತೆಗೆದುಕೊಳ್ಬೇಕು. ಹಾಗೆ 5 ಬೆರಳುಗಳನ್ನು ಸ್ಪರ್ಶ ಮಾಡಿಯೇ ಸಾಸಿವೆಯನ್ನು ತಗೊಳ್ಬೇಕು. ಈ ರೀತಿ ತಗೊಂಡು ಅಂಗೈಯಲ್ಲಿ ಹಾಕ್ಕೊಂಡು ನೀವು ಎದುರುಗಡೆ ಬಾಗಿಲಲ್ಲಿ ಹೋಗಿ ನಿಂತ್ಕೋಬೇಕು. ಹೊಸಲಿಂದ ಆ ಕಡೆ ನಿಂತ್ಕೊಂಡು ನೀವು ಇದನ್ನು ಕೈಯಲ್ಲಿ ಹೀಗೆ ಇಟ್ಕೊಂಡು
ನಿಮ್ಮ ಮನೆಯ ಒಳಮುಖವನ್ನು ನೋಡ್ತಾ ನಿಂತ್ಕೊಳ್ಬೇಕು. ನಿಮ್ಮ ಬೆನ್ನ ಹಿಂದೆ ರಸ್ತೆ ಇರಬೇಕು, ಆ ರೀತಿ ನಿಂತ್ಕೊಳ್ಬೇಕು.
ಈಗ ನೋಡಿ, ನಾನು ತಿಕ್ಕಿ ತೋರಿಸ್ತಾ ಇದ್ದೀನಲ್ಲ ಹೆಬ್ಬೆರಳಲ್ಲಿ, ಈ ರೀತಿ ನೀವು ಕೈಯಲ್ಲಿ ಇಟ್ಕೊಂಡು ತಿಕ್ಕೊಳ್ತಾ ನಿಮ್ಮ ಮನೆಯ ಎದುರುಗಡೆ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮ್ಮ ಮನೆಯಲ್ಲಿರೋ ಎಂಥದೇ ನಕಾರಾತ್ಮಕತೆ ಆದರೂ ದೂರವಾಗಲಿ, ನಮ್ಮ ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ, ಇಲ್ಲ ಯಾವುದೇ ರೀತಿಯಲ್ಲಿ ನಮಗೆ ಕೆಲಸದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಅನೇಕ ರೀತಿಯ ಕಾಡಾಟಗಳು ಕಾಡ್ತಾ ಇದ್ದಾವೆ, ಏನೇ ಕೆಲಸ ಮಾಡಲಿಕ್ಕೆ ಹೊರಟರು ಕೂಡ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಏನೊಂದು ಮಾಡಲಿಕ್ಕೆ ಹೋದರೂ ನಮಗೆ ಅವಕಾಶನೇ ಸಿಗ್ತಾ ಇಲ್ಲ, ಸಾಲ ಬಾಧೆ ಕೂಡ ತುಂಬಾ ಅಂದರೆ ತುಂಬ ಆಗ್ತಾ ಇದೆ, ಹೆಚ್ಚಾಗ್ತಾ ಇದೆ, ಇದೆಲ್ಲವೂ ನಿವಾರಣೆ ಆಗಬೇಕು. ಯಾರ ದೃಷ್ಟಿ ದೋಷ ಬಿದ್ದಿದೆಯೋ, ಯಾವ ಕೆಟ್ಟ ದೃಷ್ಟಿ ಆಗಿರ್ಬೋದು, ಯಾರ ಕೆಟ್ಟ ದೃಷ್ಟಿಯೇ ಆಗಿರ್ಬೋದು, ಯಾವ ಜನರ ಕೆಟ್ಟ ದೃಷ್ಟಿಯೇ ಆಗಿರ್ಬೋದು, ಯಾರಾದರೂ ನಮ್ಮ ಮೇಲೆ ಯಾವುದಾದ್ರೂ ಪ್ರಯೋಗ ಮಾಡಿದ್ದೇ ಆಗಿರ್ಬೋದು, ಇಂಥವೆಲ್ಲವೂ ಸರ್ವನಾಶ ಆಗಿ ಹೋಗಬೇಕು, ಆ ದೃಷ್ಟಿ ದೋಷಗಳೆಲ್ಲವೂ ಇವತ್ತಿಗೆ ನಾಶವಾಗಿ ಹೋಗಬೇಕು ಅಂತಲೇ ನೀವು ಹೇಳ್ಕೋಬೇಕಾಗುತ್ತೆ. ಈ ರೀತಿ ತಿಕ್ಕೊಳ್ತಾ ಕೈಯಲ್ಲಿ ಸಾಸಿವೆ ಮತ್ತು ಉಪ್ಪನ್ನು ಅಂಗೈಯಲ್ಲಿ ಹಾಕ್ಕೊಂಡಿರ್ತೀರಲ್ಲ, ಅದನ್ನು ನೀವು ಹೆಬ್ಬೆರಳಲ್ಲಿ ತಿಕ್ಕೊಂಡು ಎಡಗೈಯಲ್ಲಿ ಹಿಡ್ಕೊಂಡಿರ್ಬೇಕು, ಬಲಗೈ ಹೆಬ್ಬೆರಳಿಂದ ತಿಕ್ತಾ ತಿಕ್ತಾ ನೀವು ಈ ರೀತಿ ಹೇಳ್ಕೋಬೇಕು. ಹೇಳ್ಕೊಂಡು ನಿಮ್ಗೆ ಅನ್ಸಿದ್ದನ್ನೆಲ್ಲ ಹೇಳ್ಕೊಳ್ರಿ. ಗಂಡನೂ ಕೂಡ ಮಾತು ಕೇಳ್ತಾ ಇಲ್ಲ, ನಮ್ಮ ಹೆಂಡತಿ ಮಾತು ಕೇಳ್ತಾ ಇಲ್ಲ, ನಮ್ಮ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಅವ್ರ ಮನಸ್ಸಿಗೆ ಬಂದ ಹಾಗೆ ವರ್ತನೆ ಮಾಡ್ತಾ ಇದ್ದಾರೆ, ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ, ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕ ಆಗ್ತಾ ಇದೆ ಅಂತ ಹೇಳಿ ಇವೆಲ್ಲವೂ ಇವತ್ತಿಗೆ ನಿವಾರಣೆ ಆಗಬೇಕು. ಯಾರ ಕೆಟ್ಟ ದೃಷ್ಟಿ ಬಿದ್ದಿದ್ರೂ ಕೂಡ ನಾಶವಾಗಬೇಕು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡಿಕೊಂಡು ಹಾಗೆ ಕೈಯನ್ನು ಮುಚ್ಕೊಂಡು ಈ ರೀತಿ ಆಮೇಲೆ ಈ ಥರ ಪ್ರಾರ್ಥನೆ ಎಲ್ಲ ನೀವು ಈ ರೀತಿ ಎಲ್ಲ ಬೇಡ್ಕೊಂಡಾದ್ಮೇಲೆ ಈ ರೀತಿ ಕೈಯನ್ನು ಮುಚ್ಚಿ ನಂತರ ನಿಮ್ಮ ಮನೆಗೆ ಮೇಲಿನಿಂದ ಕೆಳಗೆ, ಹೊಸಲಿಂದ ಮೇಲಿನಿಂದ ಕೆಳಗೊರೆಗೂ
3 ಸಾರಿ ಮೇಲಿನಿಂದ ಕೆಳಕ್ಕೆ ನಿವಾಳಿಸಬೇಕು. ನಂತರ ಅದನ್ನು ನಿಮ್ಮ ತಲೆಯಿಂದ ಹಿಂದಕ್ಕೆ ಎಸಿಬೇಕು, ಅಂದರೆ ರಸ್ತೆಗೆ ಹೋಗಿ ಬೀಳುವ ಹಾಗೆ ಎಸಿಬೇಕು. ಎಸ್ದು ಹಿಂತಿರುಗಿ ನೋಡದೆ ಒಳಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ನಂತರ ಮಲಗಬೇಕು.
ಈ ರೀತಿ ನಿಮ್ಮ ಮನೆಗೂ ಕೂಡ ನೀವು ದೃಷ್ಟಿ ತೆಗಿಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಬಂದವ್ರ ದೃಷ್ಟಿಯೆಲ್ಲ ಸರಿಯಾಗೇ ಇರಲ್ಲ. ದಿನನಿತ್ಯ ನಮ್ಮ ಮನೆಯಲ್ಲಿ ಯಾರೆಲ್ಲ ಓಡಾಡಿರ್ತಿರಲ್ಲ ಅವರೆಲ್ಲ ದೃಷ್ಟಿಯು ಪರಿಶುದ್ಧವಾಗಿದೆ ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಒಬ್ಬರು ಒಳಗೆ ಬರ್ತಾ ಬರ್ತಾ ಒಳ್ಳೆಯದನ್ನು ಬಯಸಿ ಬಂದರೆ ಅಯ್ಯೋ ಎಷ್ಟು ಒಳ್ಳೆಯವರಪ್ಪ, ಒಳ್ಳೇದಾಗ್ತಾ ಇದೆ ಇವರಿಗೆ ಅಂತ ಅಂದ್ಕೊಳ್ಳೋರು ಬಂದರೆ, ಕೆಲವರು ಅಯ್ಯೋ ಇವ್ರು ಎಷ್ಟು ಚೆನ್ನಾಗಿದ್ದಾರಪ್ಪ, ನಮ್ಗೆ ಯಾಕೆ ಈ ರೀತಿ ಬದುಕಕ್ಕಾಗ್ತಾ ಇಲ್ಲ, ನಮ್ಮ ಮನೇಲಿ ಯಾಕೆ ಈ ರೀತಿ ಒಳ್ಳೇದಾಗ್ತಾ ಇಲ್ಲ ಅನ್ನೋರು ಕೂಡ ಇರ್ತಾರೆ. ಎಲ್ಲೋ ಕೆಲವೊಬ್ಬರು ಇವರಿಗೆ ಹಾಳಾಗಿ ಹೋಗಲಿ ಇವರು ಅಂತ ಹೇಳಿ ಅಂದ್ಕೊಂಡು ಬರೋರು ಇರ್ತಾರೆ, ಇವ್ರಿಗೆ ಏನಾದರೂ ಕೆಟ್ಟದಾಗಲಿ ಅಂತ ಹೇಳಿ ಅಂದ್ಕೊಂಡು ಬರೋರು ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ಒಂದೇ ಸರಿ ದೊಡ್ಡ ಪರಿಹಾರಗಳನ್ನು ಮಾಡ್ಕೊಳ್ತೀನಿ ಅಂತ ಅಂದರೆ ಪರಿಹಾರ ಆಗಲ್ಲ ಸ್ನೇಹಿತರೆ. ಈ ರೀತಿ ನಿಮ್ಮ ಮನೆಯಲ್ಲಿ ಸಿಗೋ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಸಿಗುವ ಕಪ್ಪು ಸಾಸಿವೆ ಆಗಿರ್ಬೋದು, ಕಲ್ಲುಪ್ಪೆ ಆಗಿರ್ಬೋದು, ಇದರಿಂದ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗ್ರಿ. ಪುಡಿ ಉಪ್ಪು ಆಗಲ್ಲ, ಕಲ್ಲುಪ್ಪೇ ಆಗಬೇಕು ಸ್ನೇಹಿತರೆ. ದೃಷ್ಟಿ ತೆಗಿಲಿಕ್ಕೆ ಕಲ್ಲುಪ್ಪೇ ಅತ್ಯಂತ ಶ್ರೇಷ್ಠ. ಹಾಗಾಗಿ ಕಲ್ಲುಪ್ಪಿನ ಪರಿಹಾರವನ್ನೇ ನೀವು ಮಾಡ್ಕೊಳ್ಬೇಕು, ಕಲ್ಲುಪ್ಪೇ ತಗೊಳ್ಬೇಕು. ಈ ರೀತಿಯಾಗಿ ನೀವು 33 ದಿನ ಮಾಡ್ತಾ ಬನ್ನಿರಿ. ಗುರುವಾರದಿಂದ ಶುರು ಮಾಡಿರಿ, 33 ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿರಿ. ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಅತ್ಯದ್ಭುತವಾದ ರೀತಿಯಲ್ಲಿ ಬದಲಾವಣೆಗಳು ಕಾಣ್ತವೆ. ನಿಮಗೆ ಅನಿಸುತ್ತಾಗ ಮನೆಯಲ್ಲಿ ಯಾವುದೇ ರೀತಿ ಕಿರಿಕಿರಿ ಇರಲ್ಲ, ಸಮಾಧಾನ ಶುರುವಾಗತ್ತೆ.
ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರಲ್ಲ, ಮನೆಯಲ್ಲೇ ಏನೋ ಒಂಥರ ಕಿರಿಕಿರಿ ಅಸಮಾಧಾನ ಇರುತ್ತಲ್ಲ, ಅದೆಲ್ಲವೂ ದೂರವಾಗ್ತಾ ಬರುತ್ತೆ. ಅಂದರೆ ಖಂಡಿತವಾಗಿ ಅದ್ಭುತವಾದ ರೀತಿಯಲ್ಲಿ ನಿಮಗೆ ಪರಿಹಾರ ಸಿಗ್ತವೆ. ಕೆಲವು ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತವೆ. ನಿಮ್ಮ ಮನೆಯಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಗುರುವಾರದಿಂದ ಶುರು ಮಾಡಿರಿ. ಮೊದಲು 33 ದಿನ ಕಂಟಿನ್ಯೂಸ್ ಆಗಿ ಮಾಡಿರಿ. ಆಮೇಲೆ ವರ್ಷ ಇಡೀ ಬಿಟ್ಬಿಡಬೇಕು ಅಂತ ಏನಿಲ್ಲ. ಗುರುವಾರ ಭಾನುವಾರ, ಪ್ರತಿ ಗುರುವಾರ ಪ್ರತಿ ಭಾನುವಾರ ಈ ರೀತಿ ನೀವು ದೃಷ್ಟಿ ತೆಗಿತಾ ಬಂದರೆ ಯಾವುದೇ ರೀತಿ ನಕಾರಾತ್ಮಕತೆ ಇರಲ್ಲ ಸ್ನೇಹಿತರೆ. ಈ ರೀತಿ ಕಿರಿಕಿರಿ ಆಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು ನಿಮ್ಮನ್ನು ಕಾಡೋದಿಲ್ಲ. ಇದರಿಂದ ನಿಮ್ಗೆ ಏನಾಗುತ್ತಪ್ಪ ಉಪಯೋಗ ಅಂದರೆ ಎಲ್ಲ ಕೆಲಸ ಕಾರ್ಯಗಳು ಅಡೆತಡೆ ಇಲ್ಲದೆ ಒಳ್ಳೆ ರೀತಿಲಿ ಮುಂದುವರಿತಾ ಹೋಗ್ತವೆ. ಹಾಗೆ ಯಾವುದೇ ರೀತಿ ತೊಂದರೆಗಳು ಬರಲ್ಲ. ಯಾವುದೇ ರೀತಿ ಹಣಕಾಸು ಸಮಸ್ಯೆ, ಏನೇ ವ್ಯಾಪಾರ ಇಲ್ಲ ಅಂದವರು ಕೂಡ ಎಲ್ಲ ರೀತಿಲಿ ಒಳ್ಳೆಯದಾಗತ್ತೆ, ಒಳ್ಳೆ ಫಲ ಸಿಗುತ್ತೆ. ಯಾರ್ಯಾರು ನಮ್ಮನ್ನ ಕಡೆ ದೃಷ್ಟಿ ಹರಿಸ್ತಾರೋ, ನಮ್ಮನ್ನು ನೋಡ್ತಿರ್ತಾರೋ ಅಂಥವ್ರ ದೃಷ್ಟಿ ಎಲ್ಲರದು ಒಳ್ಳೆಯದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಒಳ್ಳೆಯದನ್ನು ಆಲೋಚಿಸಿದರೆ ಕೆಲವರು ಕೆಟ್ಟದನ್ನು ಸೂಚಿಸ್ತಾ ಇರ್ತಾರೆ, ಕೆಟ್ಟದನ್ನು ಬಯಸ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ನಾವು ದಿನನಿತ್ಯ ದೃಷ್ಟಿ ತೆಗೆದು ಮಲಗೋದ್ರಿಂದ ನಮ್ಮ ಮನೆ ಮೇಲೆ ಯಾವುದೇ ರೀತಿ ಕಪ್ಪು ನೆರಳು, ಕಪ್ಪು ಛಾಯೆ, ಕೆಟ್ಟ ದೃಷ್ಟಿ ಇದು ಯಾವುದು ಬೀಳಲ್ಲ. ಒಳ್ಳೆ ರೀತಿಯಲ್ಲಿ ಸಕಾರಾತ್ಮಕವಾಗಿ ಅದು ರಕ್ಷಣೆ ಸಿಗುತ್ತೆ. ಈ ರೀತಿ ಕಲ್ಲುಪ್ಪು ಸಾಸಿವೆ ನಮ್ಮ ಮನೆಯಲ್ಲಿರೋ ಎಲ್ಲ ನಕಾರಾತ್ಮಕತೆಯನ್ನು, ಎಲ್ಲ ದೃಷ್ಟಿ ದೋಷ, ಅಡೆತಡೆಯನ್ನು ಎಲ್ಲ ಸೆಳೆದುಕೊಂಡು ನಮಗೆ ಒಳ್ಳೆ ಪರಿಹಾರ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.